Saalumarada Thimmakka ಮರಗಳನ್ನೇ ಮಕ್ಕಳೆಂದು ಭಾವಿಸಿ ಪೋಷಿಸಿದ ಮಹಿಳೆ. ಸಾಲುಮರದ ತಿಮ್ಮಕ್ಕನವರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಶ್ರೀಮತಿ ವಿಜಯಮ್ಮ ಮತ್ತು ಚಿಕ್ಕರಂಗಯ್ಯನ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜನಿಸ್ತಾರೆ. ಬಡ ಕುಟುಂಬದಲ್ಲಿ ಜನಿಸಿದ ಇವರು ವಿದ್ಯಾಭ್ಯಾಸದಿಂದ ದೂರವೇ ಉಳ್ಕೋತಾರೆ. ತಮಗೆ ಹತ್ತು ವರ್ಷ ತುಂಬಿದ ನಂತರ ತಂದೆ ತಾಯಿಯೊಂದಿಗೆ ಕೂಲಿ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಹತ್ತೊಂಬತ್ತು ವರ್ಷ ತುಂಬಿದ ನಂತರ ತಿಮ್ಮಕ್ಕನವರನ್ನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಬಿಕ್ಕಲ್ಲ ಚಿಕ್ಕಯ್ಯನವರಿಗೆ ಕೊಟ್ಟು ವಿವಾಹವನ್ನ ಮಾಡಲಾಗುತ್ತೆ. ಬಿಕ್ಕಲ್ಲ ಚಿಕ್ಕಯ್ಯನವರು ವಾಲಗ ಊದುವುದನ್ನ ಮಾಡ್ತಿರ್ತಾರೆ. ವಿವಾಹವಾದ ನಂತರ ಹಲವಾರು ವರ್ಷ ಕಳೆದರೂ ಈ ದಂಪತಿಗೆ ಮಕ್ಕಳಾಗೋದೇ ಇಲ್ಲ. ಇದಕ್ಕೆ ಮನನೊಂದ ದಂಪತಿಗಳು ಗಿಡಗಳನ್ನು ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಪೋಷಿಸುವುದಕ್ಕೆ ನಿರ್ಧರಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ತಮ್ಮ ಊರಾದ ಮಾಗಡಿ ತಾಲೂಕಿನ ಹುಲಿಕಲ್ನಿಂದ ಹಿಡಿದು ಪುದೂರ್ವರೆಗೆ ನಾಲ್ಕು ಕಿಲೋಮೀಟರ್ ಉದ್ದಕ್ಕೂ ಆಲದ ಮರಗಳನ್ನು ನೆಡೋದಕ್ಕೆ ಶುರು ಮಾಡ್ತಾರೆ. ಮುನ್ನೂರ ಎಂಬತ್ತ ನಾಲ್ಕು ಆಲದ ಮರಗಳನ್ನು ರಸ್ತೆ ಎರಡು ಬದಿಯಲ್ಲಿ ನೆಡ್ತಾರೆ ಮತ್ತು ಎಂಟು ಸಾವಿರ ಬೇರೆ ಮರಗಳನ್ನು ಇವರು ನೆಟ್ಟು ಪೋಷಿಸಿದ್ದಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಬಿಕ್ಕಲ್ಲ ಚಿಕ್ಕಯ್ಯನವರು ಮರಣವನ್ನು ಹೊಂದ್ತಾರೆ. ಮರಣ ಹೊಂದಿದ ನಂತರ ಕೂಡ ಛಲವನ್ನು ಬಿಡದ ತಿಮ್ಮಕ್ಕರವರು ಪರಿಸರ ಸೇವೆಯನ್ನು ಮುಂದುವರಿಸ್ತಾ ಹೋಗ್ತಾರೆ. ಬಲ್ಲೂರಿನ ವನಶ್ರೀ ಉಮೇಶ್ ರವರನ್ನ ನಂತರದಲ್ಲಿ ಇವರು ದತ್ತುಪುತ್ರನಾಗಿ ಸ್ವೀಕರಿಸ್ತಾರೆ. ಉಮೇಶ್ ರವರಿಗೂ ಕೂಡ ಪರಿಸರ ಸಂರಕ್ಷಣೆ ಮಾಡೋದು ಇವರ ಗುರಿಯಾಗಿದೆ. ಇವರು ಪೃಥ್ವಿ ಬಚಾವೋ ಎಂಬ ಆಂದೋಲನವನ್ನು ಕೂಡ ನಡೆಸ್ತಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿದ ತಿಮ್ಮಕ್ಕರವರಿಗೆ ಕರ್ನಾಟಕ ಹಾಗೂ ಭಾರತೀಯ ಸರ್ಕಾರ ಹಲವಾರು ಪ್ರಶಸ್ತಿಗಳನ್ನು ಕೊಟ್ಟು ಇವರನ್ನು ಗೌರವಿಸಿದೆ. ಸಾಲುಮರದ ತಿಮ್ಮಕ್ಕರವರಿಗೆ ಸಂದಿರುವ ಪ್ರಶಸ್ತಿಗಳನ್ನು ನೋಡ್ತಾ ಹೋಗೋದಾದರೆ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ರಾಷ್ಟ್ರೀಯ ಪೌರ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ವೀರಚಕ್ರ ಪ್ರಶಸ್ತಿ, ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಇವರಿಂದ ಮಾನ್ಯತೆ ಪ್ರಮಾಣ ಪತ್ರ, ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಬೆಂಗಳೂರು ಇವರಿಂದ ಶ್ಲಾಘನೀಯ ಪ್ರಮಾಣ ಪತ್ರ, ಎರಡು ಸಾವಿರದ ಆರನೇ ಇಸುವಿಯಲ್ಲಿ ಗ್ರ್ಯಾಂಡ್ ಪ್ರೀ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಎರಡು ಸಾವಿರದ ಇಸುವಿನಲ್ಲಿ ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ಮಾಗಡಿ ವ್ಯಕ್ತಿ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಎಚ್ ಹೊನ್ನಮ್ಮ ಸಮಾಜ ಸೇವಾ ಪ್ರಶಸ್ತಿ, ಶ್ರೀಮಾತಾ ಪ್ರಶಸ್ತಿ, ಕರ್ನಾಟಕ ಪರಿಸರ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಜನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಹದಿನೈದರಲ್ಲಿ ನಶಿನಲ್ಲಿ the Vishwatma ಪುರಸ್ಕಾರ, ಆರ್ಟ್ ಆಫ್ ವೀಲಿಂಗ್ ಸಂಸ್ಥೆಯಿಂದ ವಿಶಾಲಾಕ್ಷಿ ಪ್ರಶಸ್ತಿ, ಎರಡು ಸಾವಿರದ ಹತ್ತರ ಸಾಲಿನ ಪ್ರತಿಷ್ಠಿತ ನಾಡೋಜ ಪ್ರಶಸ್ತಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಇವೆಲ್ಲವನ್ನು ಸ್ವೀಕರಿಸಿದ ಇವರನ್ನು ಎರಡು ಸಾವಿರದ ಹದಿನಾರರಲ್ಲಿ ಬಿ ಸಿ ಸಿ ವಿಶ್ವದ ಅತ್ಯಂತ ಸ್ಫೂರ್ತಿದಾಯಕ ಮಹಿಳೆಯರ ಪಟ್ಟಿಗೆ ಇವರನ್ನು ಕೂಡ ಸೇರಿಸಲಾಗಿದೆ. ಇವರು ತಮ್ಮ ನೂರ ಹದಿನಾಲ್ಕನೇ ವಯಸ್ಸಿಗೆ ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ಬೆಂಗಳೂರಿನಲ್ಲಿ ನಿಧನವನ್ನು ಹೊಂದ್ತಾರೆ.